Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಡಾಕ್ಟರ್ ಬಾಬಾ ಸಾಹೇಬರು ಮತ್ತು ಅವರ ತತ್ವಗಳು ಒಂದು ದಿನಕ್ಕೆ ಮಾತ್ರ ಸೀಮಿತವಾಗದೆ ನಮ್ಮ ಬದುಕಿಗೆ ಸೀಮಿತವಾಗಿರಬೇಕು ಎಂದು ತಾಲೂಕು ದಂಡಾಧಿಕಾರಿ ಬಸವರಾಜ್ ನಾಗರಾಳ್ ಹೇಳಿದರು. ಮುದ್ದೇಬಿಹಾಳ್ ಪಟ್ಟಣದ ವಿಬಿಸಿ ಹೈಸ್ಕೂಲ್ ಮೈದಾನದಲ್ಲಿರುವ ಶ್ರೀ ಸಿದ್ದೇಶ್ವರ ವೇದಿಕೆಯಲ್ಲಿ ತಾಲೂಕು ಆಡಳಿತದ ವತಿಯಿಂದ ಸಂವಿಧಾನ ಜಾಗೃತಿ ಜಾಥಾ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಪ್ರತಿ ವರ್ಷ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಬಂದರೆ ಸಾಕು, ಡಿಜೆ ಹಚ್ಚಿ ವಿಜೃಂಭಣೆಯಿಂದ ಆಚರಿಸುತ್ತೇವೆ. ಪಟ್ಟಣದಲ್ಲಿನ ಎಲ್ಲ ಪುತ್ಥಳಿಗಳನ್ನು ಅಲಂಕರಿಸುತ್ತೇವೆ, ಪೂಜೆ ಸಲ್ಲಿಸುತ್ತೇವೆ. ಆದರೆ ಬಾಬಾ ಸಾಹೇಬರ ಆದರ್ಶ ಮತ್ತು ತತ್ವಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಹಿಂಜರಿಯುತ್ತೇವೆ. ನಮ್ಮನ್ನು ನಾವು ಸುಧಾರಿಸಿಕೊಳ್ಳಲು ಪ್ರತಿ ವರ್ಷ ಬಾಬಾ ಸಾಹೇಬರ ಜಯಂತಿ ದಿನದಂದು ಅವರ ಆದರ್ಶ ಮತ್ತು ತತ್ವಗಳ ಪೈಕಿ ಒಂದೊಂದನ್ನು ಅಳವಡಿಸಿಕೊಳ್ಳುತ್ತಾ ಹೋದರೆ ಹತ್ತು ವರ್ಷಗಳ ನಂತರ ಇಡೀ ಪ್ರಪಂಚಕ್ಕೆ ನಮ್ಮ ದೇಶ ಮಾದರಿಯಾಗುತ್ತದೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷ ಎಂಎಚ್ ಹಾಲಣ್ಣನವರ ವಕೀಲರು ಮಾತನಾಡಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಶ್ರೇಷ್ಠವಾದ ಗ್ರಂಥ ಸಂವಿಧಾನವಾಗಿದೆ. ಸಂವಿಧಾನದ ಪ್ರಸ್ತಾವನೆ ಹಾಗೂ ವಿಧಿಗಳನ್ನು ತಿಳಿದುಕೊಳ್ಳಲು ಕರ್ನಾಟಕ ಸರ್ಕಾರ ಹಮ್ಮಿಕೊಂಡಿರುವ ಈ ಕಾರ್ಯಕ್ಕೆ ಮತ್ತು ಸಂವಿಧಾನ ರಚನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ ಎಲ್ಲ ಮಹನೀಯರಿಗೆ ವೇದಿಕೆಯ ಮೂಲಕ ಕೋಟಿ ನಮನಗಳನ್ನು ಸಲ್ಲಿಸುವುದಾಗಿ ತಿಳಿಸಿದರು. ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಉಮೇಶ್ ಲಮಾಣಿ ಅವರು ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬರು ಮತ್ತು ಭಾರತ ದೇಶದ ಸಂವಿಧಾನ ಕೇವಲ ಒಂದು ಎರಡು ಸಮಾಜಕ್ಕೆ ಸೀಮಿತವಾದುದಲ್ಲ, ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಸಂಬಂಧಿಸಿದ್ದಾಗಿದೆ. ಯಾರೊಬ್ಬರೂ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ನಡೆದುಕೊಳ್ಳಬಾರದು ಎಂದರು. ಉಪನ್ಯಾಸಕ ಬಸವರಾಜ್ ಹುಬ್ಬಳ್ಳಿ ವಿಶೇಷ ಉಪನ್ಯಾಸ ನೀಡಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜ್ ಸಾವಳಗಿ ಪೀಠಿಕೆಯನ್ನ ಬೋಧಿಸಿದರು. ಸಿಪಿಐ ಮಲ್ಲಿಕಾರ್ಜುನ್ ತುಳಸಿಗೇರಿ, ತಾಲೂಕು ಪಂಚಾಯತ್ನ ಪ್ರಭಾರ ಯೋಜನಾ ನಿರ್ದೇಶಕ ಖುಬಾ ಸಿಂಗ್ ಜಾಧವ್, ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್, ಕ್ಷೇತ್ರ ಸಮನ್ವಯಾಧಿಕಾರಿ ಯುಬಿ ದರ್ಕಾರ್, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಎಸ್ಎಸ್ ಮಾಲಗತ್ತಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಶಾಂತಗೌಡ ಪಾಟೀಲ್ ನಡಹಳ್ಳಿ, ಶಿವಶಂಕರಗೌಡ ಹಿರೇಗೌಡರ್, ಬಿಕೆ ಬಿರಾದಾರ್, ವೈಎಚ್ ವಿಜಯಕರ್ ಸೇರಿದಂತೆ ಮತ್ತಿತರರು ವೇದಿಕೆಯ ಮೇಲಿದ್ದರು. ಸಂಗಮೇಶ್ ಶಿವಣಗಿ ತಂಡದವರು ನಾಡಗೀತೆ ಹಾಡಿದರು. ಶಿಕ್ಷಕ ಸಿದ್ದನಗೌಡ ಬಿಜ್ಜೂರ್ ನಿರೂಪಿಸಿದರು. ಕುಂಟೋಜಿ ಗ್ರಾಮದಿಂದ ಆಗಮಿಸಿದ ಜಾಥಾವನ್ನ ಮುದ್ದೇಬಿಹಾಳ ಪಟ್ಟಣದ ಬನಶಂಕರಿ ದೇವಸ್ಥಾನದ ಬಳಿ ತಾಲೂಕಾಡಳಿತ, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಗಣ್ಯ ವ್ಯಾಪಾರಸ್ಥರು, ಹಿರಿಯರು, ರಾಜಕೀಯ ಮುಖಂಡರು ಜಾತ್ಯತೀತ ಮತ್ತು ಪಕ್ಷಾತೀತವಾಗಿ ಅದ್ಧೂರಿಯಾಗಿ ಬರಮಾಡಿಕೊಂಡರು. ಇಂದಿರಾ ವೃತ್ತ, ಗ್ರಾಮದೇವತೆ ದೇವಸ್ಥಾನ, ಬಜಾರ್ನ ಮುಖ್ಯ ರಸ್ತೆ, ಬಸವೇಶ್ವರ ವೃತ್ತ, ಕೆಇಬಿ, ಪೀಲೆಕಮ್ಮ ದೇವಸ್ಥಾನ, ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ, ಸಂಗೊಳ್ಳಿ ರಾಯಣ್ಣ ವೃತ್ತ, ಅಂಬೇಡ್ಕರ್ ವೃತ್ತ ಮಾರ್ಗವಾಗಿ ವೇದಿಕೆಯವರೆಗೆ ಅದ್ಧೂರಿಯಾಗಿ ಮೆರವಣಿಗೆ ನಡೆಸಲಾಯಿತು. ಒಂಟೆಗಳ ಮತ್ತು ಕುದುರೆಗಳ ಕುಣಿತ, ವಿದ್ಯಾರ್ಥಿನಿಯರಿಂದ ಕೋಲಾಟ, ಡಿಜೆಗೆ ಯುವಕರ ಕುಣಿತ ಗಮನ ಸೆಳೆದವು.
ಕಾರ್ಯಕ್ರಮದ ವೇದಿಕೆಯ ಮೇಲೆ ಕೇವಲ ಕಾಂಗ್ರೆಸ್ ಕಾರ್ಯಕರ್ತರನ್ನ ಕೂರಿಸಲಾಗಿದೆ ಎಂದು ಡಿಎಸ್ಎಸ್ ಮುಖಂಡರುಗಳಾದ ಹರೀಶ್ ನಾಟಿಕಾರ್, ಬಸವರಾಜ್ ಸಿದ್ದಾಪುರ್ ಮತ್ತು ಪರಶುರಾಮ್ ನಲತ್ವಾಡ್ ಅಸಮಾಧಾನವನ್ನು ಹೊರಹಾಕಿದರು. ವೇದಿಕೆಯ ಮೇಲೇರಿ ನಮ್ಮನ್ನ ಕೇವಲ ಕೆಲಸಕ್ಕೆ ಬಳಸಿಕೊಳ್ತೀರಿ, ಮುಖ್ಯವಾಹಿನಿಯಲ್ಲಿ ಪರಿಗಣಿಸಲ್ಲ. ಸರ್ಕಾರಿ ಕಾರ್ಯಕ್ರಮದಲ್ಲಿ ಒಂದು ಪಕ್ಷದವರಿಗೆ ಮಾತ್ರ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಎಂದೆಲ್ಲ ಆಕ್ರೋಶವನ್ನು ಹೊರಹಾಕಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಇನ್ನ ಪ್ರತಿ ವರ್ಷ ವಾಡಿಕೆಯಂತೆ ಬಾಬಾ ಸಾಹೇಬ್ರ ಜಯಂತಿ ಬಂದಾಗ ಬಾಬಾ ಸಾಹೇಬ್ರ ನೆನಪಾಕಾರ. ನಾವು ವೇದಿಕೆ ಮೇಲೆ ಕೂತಂತವ್ರು ಒಂದ್ ನಾಲ್ಕು ಚಂದನ ಮಾತ್ ಮಾತಾಡ್ತೀವು, ಮನಿಗ್ ಹೋಗ್ತೀವಿ, ಮಾರನೇ ದಿನದಿಂದ ನಮ್ ಕೆಲಸ ನಾವ್ ಮಾಡಕತ್ತೀವಿ, ನೀವು ಮನಿಗ್ ಹೋಗ್ತೀರಿ, ನಿಮ್ ಕೆಲಸ ಮಾಡಕತ್ತೀವಿ. ನಾನು ಹೇಳುದಿಷ್ಟ, ಬಾಬಾ ಸಾಹೇಬರು ಒಂದು ದಿನಕ್ಕೆ ಸೀಮಿತ ಆಗ್ಬಾರ್ದು, ಅವರ ತತ್ವಗಳು ಒಂದು ದಿನಕ್ಕೆ ಸೀಮಿತ ಆಗ್ಬಾರ್ದು, ನಮ್ಮ ಬದುಕಿಗೆ ಸೀಮಿತ ಆಗ್ಬೇಕು ಅನ್ನುವಂಥದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಮುಂದುವರೆದು ರೇಷನ್ ಕಾರ್ಡ್ ಬೇಕಾದಾಗ, ಉಗ- ಉತ್ತಾರ ಬೇಕಾದಾಗ ತಹಶೀಲ್ದಾರ್ ನೆನಪಾಗುವಂತದ್ ಆಗ್ಬಾರ್ದು. ನಿಮ್ ಮನ್ಯಾಗ ಯಾವ ಕಾರ್ಯ ಇದೆ ಇದ್ರ ನಮ್ಮನು ಹೋಳ್ಗಿ ಕರ್ಚಿಕಾಯಿ ಮಾಡಿ ಕರೆದು ತಿನ್ನಿಸ್ರಿ, ನಾವು ನೀವು ಎಲ್ಲಾ ಒಂದೇ ಅನ್ನೋದನ್ನ ಸಾಬೀತ್ ಮಾಡೋಣ. ಯಾಕ ನಾನು ಕರಿ ಅಂತಂದ್ರ ನಾವೆಲ್ಲರೂ ನಾವು ನೀವು ಅನ್ನುವಂತ ಭೇದ ಬೇಡ. ಕೆಲಸ ಇದ್ದಾಗ ಅಷ್ಟ ತಹಶೀಲ್ದಾರ್ ನೆನಪಾಗೋದ್ ಬೇಡ, ನಿಮ್ ಮನೆಗೆ ಏನಾರು ಜಗಳದು ಆದಾಗ ಪೊಲೀಸ್ ಡಿಪಾರ್ಟ್ಮೆಂಟ್ ನೆನಪಾಗೋದ್ ಬೇಡ. ನಾವೆಲ್ಲರೂ ಒಂದೇ ಅನ್ನೋದನ್ನ ತೋರಿಸುವಂತದ್ದು ಇವ- ಇವತ್ತಿನ ಅವಶ್ಯಕತೆ ಐತಿ. ಇನ್ನ ಪ್ರತಿ ವರ್ಷ ನಾವೆಲ್ಲ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತೀವಿ, ಡಿಜೆ ಹಚ್ತೀವು, ಎಲ್ಲ ನಾವು ಪುತ್ಥಳಿಗಳನ್ನ ಅಲಂಕಾರ ಮಾಡ್ತೀವು. ಆದ್ರ ಬಾಬಾ ಸಾಹೇಬ್ರ ತತ್ವ ಆದರ್ಶಗಳನ್ನ ಅಳವಡಿಸ್ಕೊಳ್ಳಕ ಯಾಕೋ ಹಿಂದ ಮುಂದೆ ನೋಡ್ತೀವಿ ಅಂತ ಅನ್ಸಾಕ್ತೈತಿ. ನಾವೇನು ನಮ್ಮ ಸುಧಾರಣೆ ಮಾಡ್ಬೇಕಾರ ದೊಡ್ಡ ಸರ್ಕಸ್ ಮಾಡುವಂತದ್ ಏನಿಲ್ಲ, ಬಹಳ ಬೇಡ. ಪ್ರತಿ ವರ್ಷ ಒಂದ್ ಜಯಂತಿ ಬರ್ತೈತ್ಲ, ಒಂದೊಂದ್ ಅವ್ರ ತತ್ವ ಆದರ್ಶಗಳನ್ನ ನಮ್ ಲೈಫ್ ಒಳಗ ಅಳವಡಿಸ್ಕೊಂಡ್ ತಗೊಂಡ್ ಹತ್ತು ವರ್ಷ ಬಿಟ್ಟು ನೋಡ್ರಿ ನಮ್ ಸಮಾಜ ಹೆಂಗ ಆಕತಿ, ಇಡೀ ಜಗತ್ತಿಗೆ ಮಾದರಿ ಆಗ್ತದಂತ. ಇಷ್ಟ ಹೇಳ್ತಾ ಆ ಭಗವಂತ ತಮ್ಮೆಲ್ಲರಿಗೂ ಉತ್ತಮ ಆರೋಗ್ಯ, ಉತ್ತಮ ಸಂಪತ್ತನ್ನು ಕಲ್ಪಿಸ್ಲಿ ಅಂತ ಕೇಳ್ಕೊಳ್ತಾ ನಾನು ಒಂದೆರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್.
ಅತ್ಯಂತ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅತ್ಯಂತ ಶ್ರೇಷ್ಠವಾದ ಯಾವುದಾದ್ರೂ ಗ್ರಂಥ ಇದ್ರೆ ಈ ಭಾರತ ದೇಶದ ಸಂವಿಧಾನ ಅಂತ ಬಹಳ ನಾ ಹೆಮ್ಮೆಯಿಂದ ಹೇಳ್ಬೇಕಾಗುತ್ತೆ. ಈ ಒಂದು ಸಂವಿಧಾನ ಇದನ್ನ ರಚಿಸಿದಂತ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಗೂ ಅವರ ಸಂಗಡಿಗರಿಗೆ ಈ ವೇದಿಕೆ ಮುಖಾಂತರ ಅವರಿಗೆ ಕೋಟಿ ಕೋಟಿ ನಮನಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕರ್ನಾಟಕ ಜನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗೂ ಅವರ ಸಂಪುಟ ಸಚಿವರು ಎಲ್ಲರೂ ಈ ಒಂದು ಸಂವಿಧಾನದ ಪ್ರಸ್ತಾವನೆ ಹಾಗೂ ಸಂವಿಧಾನದ ವಿಧಿಗಳನ್ನ ಪ್ರತಿಯೊಬ್ಬ ಈ ದೇಶದ, ಪ್ರತಿಯೊಬ್ಬ ಈ ರಾಜ್ಯದ ನಾಗರಿಕರು, ವಿದ್ಯಾರ್ಥಿಗಳು ಎಲ್ಲರೂ ಈ ಒಂದು ಸಂವಿಧಾನವನ್ನು ತಿಳ್ಕೊಳ್ಳಿ. ಸಂವಿಧಾನದ ಅರ್ಥವನ್ನು ನಾವು ತಿಳ್ಕೊಂಡಾಗ ಮಾತ್ರ ಈ ದೇಶದ ಒಬ್ಬ ಸಂಪೂರ್ಣ ನಾಗರಿಕರಾಗ್ಲಿಕ್ಕೆ ಸಾಧ್ಯ ಅನ್ನುವಂತ ಒಂದು ವಿಚಾರವನ್ನು ಇಟ್ಟುಕೊಂಡು ಏನು ಕರ್ನಾಟಕ ಘನ ಸರ್ಕಾರದವರು ಈ ಒಂದು ಅಭಿಯಾನವನ್ನ, ಅಂದ್ರೆ ಜಾಗೃತಿ ಜಾಥಾ ಸಭೆಯನ್ನ ಏನು ಏರ್ಪಾಡು ಮಾಡಿದ್ದಾರೆ. ಅದಕ್ಕೆ ಈ ವೇದಿಕೆ ಮುಖಾಂತರ ಈ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ಈ ಸಚಿವ ಸಂಪುಟದವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಪ್ರಸ್ತಾವನೆ.
ಇಲ್ಲ, ಒಂದೂರ ಒಂದು ಸಮಾಜದ ಜನ ಈ ಸಂವಿಧಾನ ಎಲ್ಲರಿಗೆ ಸಂಬಂಧಪಟ್ಟಿದೆ, ಎಲ್ಲರೂ ಮಾತನಾಡಬೇಕೆಂಬ ಅಭಿಪ್ರಾಯ ವ್ಯಕ್ತ.
ನಮ್ಮಲ್ಲಿ ಬರ್ಬೇಕಂತಂದ್ರೆ ಇವತ್ತು ಪ್ರತಿಯೊಬ್ಬ ಕಟ್ಟ ಕಡೆಯ ವ್ಯಕ್ತಿಗೆ ಇವತ್ತು ಬದುಕನ್ನು ಕೊಟ್ಟಿದ್ದು ನಮ್ಮ ಸಂವಿಧಾನ. ಸಮಾಜದ ಸಮಾನತೆಯನ್ನು ತಂದಿದ್ದು ಸಂವಿಧಾನ, ಆರ್ಥಿಕ ಸಮಾನತೆಯನ್ನು ತಂದಿದ್ದು ಸಂವಿಧಾನ. ಇವತ್ತು ಪ್ರತಿಯೊಬ್ಬ ವ್ಯಕ್ತಿ ಇವತ್ತು ವೈದ್ಯನಾಗ್ತಾ ಇದ್ದಾನೆ, I A S ಅಧಿಕಾರಿ ಆಗ್ತಾ ಇದ್ದಾನೆ, ಲಾಯರ್ ಆಗ್ತಾ ಇದ್ದಾನೆ, ರೈತನಾಗ್ತಾ ಇದ್ದಾನೆ, ರಾಷ್ಟ್ರಪತಿ ಆಗ್ತಾ ಇದ್ದಾನೆ, ಪ್ರಧಾನಮಂತ್ರಿ ಆಗ್ತಾ ಇದ್ದಾನೆ. ಅದಕ್ಕೆ ಕಾರಣ ನಮ್ಮ ಭಾರತದ ಸಂವಿಧಾನ. ಅಂತ ಸಂವಿಧಾನದ ಪರಿಜ್ಞಾನ ಅಥವಾ ಅದರ ಜ್ಞಾನ ನಮಗಿಲ್ಲದೆ ಹೋದ್ರೆ ಎರಡು ಪ್ರಮುಖವಾದಂತಹ ತಪ್ಪುಗಳಾಗ್ತವೆ. ಒಂದು, ಸಮ ಸಮಾಜವನ್ನ ಕಟ್ಟಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಎಲ್ಲಿವರೆಗೆ ನಮಗೆ ಕಾನೂನಿನ ಅರಿವು ಬರೋದಿಲ್ವೋ ನಾವು ಏನು ತಪ್ಪು ಮಾಡ್ತೇವೆ ಎನ್ನುವಂತ ಪರಿಜ್ಞಾನ ನಮಗೆ ಬರೋದಿಲ್ಲ. ಎರಡನೇದಾಗಿ, ನಮಗೆ ಸಂವಿಧಾನ ಕೊಟ್ಟಂತ ಅವಕಾಶಗಳು ಎಷ್ಟಿವೆ ಎನ್ನುವಂಥದ್ದನ್ನು ನಾವು ತಿಳ್ಕೊಬೇಕಾದ್ರೆ ನಮಗೆ ಆ ಸಂವಿಧಾನದ ಪರಿಜ್ಞಾನ ಬೇಕಾಗ್ತದೆ. ಯಾಕಂದ್ರೆ ವೈಯಕ್ತಿಕ ಅಭಿವೃದ್ಧಿಗಾಗಿ ಸಂವಿಧಾನದ ತಿಳುವಳಿಕೆ ನಮ್ಗೆ ಬೇಕಾಗ್ತಾ ಇದೆ. ಮೂಲಭೂತ ಹಕ್ಕುಗಳನ್ನು ಕೊಟ್ಟಿದೆ, ಮೂಲಭೂತ ಕರ್ತವ್ಯಗಳನ್ನು ಕೊಟ್ಟಿದೆ, ದೇಶಕ್ಕೆ, ಆಡಳಿತಕ್ಕೆ ರಾಜ್ಯ ನಿರ್ದೇಶಕ ತತ್ವಗಳನ್ನು ಕೊಟ್ಟಿದೆ. ಇಷ್ಟೆಲ್ಲವನ್ನ ಕೊಟ್ಟಂತ ಸಂವಿಧಾನವನ್ನ ನಾವು ಅರ್ಥೈಸಿಕೊಳ್ಳದೆ ಇದ್ರೆ ಬಹುದೊಡ್ಡ ಪ್ರಮಾದ ಆಗತ್ತೆ. ಅದಕ್ಕೆ ನಾವೆಲ್ಲ ಭಾರತದ ಸಂವಿಧಾನವನ್ನ ಅಧ್ಯಯನ ಮಾಡಿ, ಇವತ್ತು ನಾವು ನೋಡ್ತಾ ಇದ್ದೇವೆ, ಇವತ್ತು ವೈದ್ಯ ವೃತ್ತಿ ಕಲಿಯುವಂತ ಒಬ್ಬ ವ್ಯಕ್ತಿ, ಇಂಜಿನಿಯರ್ ಕಲಿಯುವಂತ ವ್ಯಕ್ತಿ, ಇವರು ಕೂಡ ಇವತ್ತು ಭಾರತದ ಸಂವಿಧಾನವನ್ನ ಅಧ್ಯಯನ ಮಾಡ್ಬೇಕಾಗತ್ತದೆ. ಅದನ್ನ ಪಠ್ಯ ವಸ್ತುವನ್ನಾಗಿ ಇವತ್ತು ಏನ್ ಮಾಡಿದ್ದಾರೆ, ಹಚ್ಚಿದ್ದಾರೆ. ಅದಕ್ಕೆ ಬಹಳ ಮುಖ್ಯವಾಗಿ.
ಪ್ರಸ್ತಾವನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸವಿ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಧನ್ಯವಾದಗಳು.
ಹಲೋ, ದಯಮಾಡಿ ಶಾಂತರಾಗಬೇಕು. ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದಲ್ಲಿ
ಯಾರ್ಯಾರು ಮಾರಿಯಲ್ಲ ಯಾಕ್ರಿ ಸಾಹೇಬ್ರ? ಮೊನ್ನೆ ಸಭೆದಾಗ ಯಾರ್ಯಾರು ಕರೆದ್ರಿ ನೀವು? ಎಸ್ ಸಿ ಎಸ್ ಟಿ ಇಲ್ಲಿ ಯಾರು ಬರ್ರಿ? ಇಲ್ಲಿ ಎಷ್ಟ್ ಒಳಗೆ ಯಾರು ಬರ್ರಿ? ಎಷ್ಟ್ ಒಳಗೆ ಯಾರು ಬರ್ರಿ? ನಿಮಗೆ ಬರೇ ಹರಿಜನರು ಮಾತ್ರ ಅಷ್ಟೇ ಬೇಕಂದಂಗ ನಿಮಗೆ. ಒಂದ್ ಎರಡು ಜಾತಿ ಬೇಡ. ಎಲ್ಲಿ
ದಯಮಾಡಿ ಶಾಂತರಾಗಬೇಕು, ಶಾಂತರಾಗಬೇಕು, ದಯಮಾಡಿ ಶಾಂತರಾಗಬೇಕು, ದಯಮಾಡಿ ಶಾಂತರಾಗಬೇಕು, ದಯಮಾಡಿ ಶಾಂತರಾಗಬೇಕು.
ಕಾರ್ಯಕ್ರಮ ನಮ್ಮದಿದು, ಅಲ್ಲ ಕಾರ್ಯಕ್ರಮ ನಮ್ಮದಿದು.
ಅಲ್ಲ, ದಯಮಾಡಿ ಶಾಂತರಾಗಬೇಕು.
ಇದು ಕಾರ್ಯಕ್ರಮ ಯಾರ್ದಿದು?
ಎಲ್ಲರೂ ಒಂದೇ ಬರ್ರಿ.
ಸರ್ಕಾರಿ ಅಧಿಕಾರಿಗಳು ಕೈ ಬಿಡ್ರಿ ನೀವ್ ಎದಕ್ ಏ ನಮ್ದಲ್ಲದು ನಮ್ದಲ್ಲದು ಇದು ಸರ್ಕಾರಿ ಕಾರ್ಯಕ್ರಮ ಇಲ್ಲ, ಅಧಿಕಾರಿಗಳು ಇರ್ಬೇಕಿಲ್ಲ, ರಾಜಕೀಯ ಮಂದಿ ಇಲ್ಲ. ಇದು ಕಾಂಗ್ರೆಸ್ ಪಕ್ಷ, ಇದು ಕಾಂಗ್ರೆಸ್ ಪಕ್ಷ.
ದಯವಿಟ್ಟು ಇದು ಒಂದು ಅದ್ಭುತವಾದ ಕಾರ್ಯಕ್ರಮ.
ಏ ಕಾಮನ್ ಇಲ್ಲ ಇದು.
ಇಲ್ಲಿವರೆಗೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರೆ ಅದಕ್ಕಾಗಿ ಎಲ್ಲಾ ಸಮಾಜದ ಮುಖಂಡರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀನಿ. ಈಗ
ಅಲ್ರಿ, ಇದು ಕಾಂಗ್ರೆಸ್ ಪಕ್ಷದ ಏನ್ ಸರ್ಕಾರಿ ಕಾರ್ಯಕ್ರಮ
ದಲಿತ ಸಮಾಜದ ಹಿರಿಯರು ಹಾಗೂ ಮುಖಂಡರಂತ ಡಿ ಬಿ ಮಧುರಣ್ಣವರು ಮೊದಲು ವೇದಿಕೆ ಮೇಲೆ ಬರಬೇಕು.
ಏನಿದು? ಅಲ್ರಿ, ಸುಮ್ಕುರು. ಇದು ಕಾಂಗ್ರೆಸ್ ಏನು ಸರ್ಕಾರದ್ದು?
ಡಿ ಬಿ ಮಧುರಣ್ಣವರು ವೇದಿಕೆ ಮೇಲೆ ಬರಬೇಕು.
ಕಾಂಗ್ರೆಸ್ ಅವ್ರದ್ದು ಇಲ್ಲ ಏನೈತೆ? ಕಾಂಗ್ರೆಸ್ ಅವ್ರದ್ದು ಇಲ್ಲ ಏನೈತೆ?
ಶ್ರೀಯುತ ಹರೀಶ್ ನಾಡಿಗರವರು ಈಗಾಗಲೇ ಕಾರ್ಯಕ್ರಮ ಯಶಸ್ವಿ ನಮ್ದು ಪಾತ್ರ ಇದೆ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಇದು ಕಾಂಗ್ರೆಸ್ ಏನಿಲ್ಲ.
ಬಸವರಾಜ ಸಿದ್ದಾಪುರಣ್ಣವರು.
ಅಂತ ಎಲ್ಲ ಮುಖಂಡರಿಗೆ ನಾ ಕೈ ಮುಗಿದು ಕೇಳ್ಕೊತೀನಿ. ನಮ್ಮ ಊರಿನ ಮರ್ಯಾದೆ ಪ್ರಶ್ನೆ ಐತಿ, ಪ್ಲೀಸ್ ಅದನ್ನ ಕಾಪಾಡ್ಕೋಬೇಕಂತೇಳಿ ಹರೀಶ್ ನಾಟಿಕಾರ ಇರ್ಬೋದು, ನಮ್ಮ ಪರಶು ರಾಥೋಡ್ ಇರ್ಬೋದು, ಈ ತರ ಎಲ್ಲರಿಗೆ ಕೈ ಮುಗಿದು ಕೇಳ್ಕೊತೀನಿ. ಎಲ್ಲರೂ ಈ ಕಾರ್ಯಕ್ರಮ ನಡೆಸ್ಕೊಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಪ್ಲೀಸ್, ನಮ್ಮ ಊರಿನ ಮರ್ಯಾದೆ ಪ್ರಶ್ನೆ ಐತಿ, ಇದನ್ನ ಎಲ್ಲರೂ ಕೂಡ ಕಾಪಾಡ್ತೀರಿ ಅಂತ ತಿಳ್ಕೊಂಡಿ ನಾನು.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.